Hi friends, welcome to Nivetha Mohan YouTube channel. ಇವತ್ತು ಮತ್ತೊಂದು ಮ್ಯಾಂಗೋ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಅದೇನಪ್ಪ ಅಂದ್ಕೊಂಡ್ರೆ, ಅದೇನೆಂದರೆ mango truffles, mango coconut dessert ರೆಸಿಪಿಯೊಂದಿಗೆ ಬಂದಿದ್ದೀನಿ ಸ್ನೇಹಿತರೆ. ಯಾರು ತುಂಬ ಮ್ಯಾಂಗೋ ಮತ್ತು ಸ್ವೀಟ್ ಇಷ್ಟಪಡ್ತಾರೆ ಅವ್ರಿಗೊಂದು ಒಳ್ಳೆ recipe. Only three ingredients use ಮಾಡಿಕೊಂಡು ಮ್ಯಾಂಗೋ truffles ಮಾಡೋದು ಹೇಗೆ ನೋಡೋಣ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್. ಸೊ ಇಲ್ಲಿ ಒಂದು ಲಾರ್ಜ್ ಬೌಲು ಮ್ಯಾಂಗೋ ಪೀಲ್ ಮಾಡಿ ತೊಗೊಂಡಿದ್ದೀನಿ. ಇಲ್ಲಿ ಒನ್ ಕಪ್ ಆಗೋ ಆಗೋದು ಡೆಸಿಗ್ನೇಟೆಡ್ ಕೋಕೋನಟ್ ಪೌಡರ್ ತೊಗೊಂಡಿದ್ದೀನಿ and half cup condensed milk ತೊಗೊಂಡಿದ್ದೀನಿ ಸ್ನೇಹಿತರೆ. ಇದು ಮಾರ್ಕೆಟಲ್ಲಿ ಎಲ್ಲ ಸೂಪರ್ ಮಾರ್ಕೆಟಲ್ಲಿ ಆನ್ಲೈನಲ್ಲಿ ಅವೈಲೇಬಲ್ ಇರುತ್ತೆ. ನೀವು ಇಲ್ಲಿ ಡೆಸಿಗ್ನೇಟೆಡ್ ಕೋಕೋನಟ್ ಪೌಡರು ಮನೆಯಲ್ಲೇ ಮಾಡ್ಕೊಳ್ಬೋದು. ಸೊ ಕೊಬ್ಬರಿನ ಬ್ಲ್ಯಾಕ್ದೆಲ್ಲ ತಗೊಂಡು ಒಳಗಡೆ ಇರೋದು ನೀಟಾಗಿ ಗ್ರೈಂಡ್ ಮಾಡಿದರೆ ಅದೇ designated coconut powder one cup ತೊಗೊಂಡಿದ್ದೀನಿ. ಹಾಫ್ ಕಪ್ ಮಿಲ್ಕ್ ಮೇಡ್ ತೊಗೊಂಡಿದ್ದೀನಿ, ಕಂಡೆನ್ಸ್ಡ್ ಮಿಲ್ಕ್ ತೊಗೊಂಡಿದ್ದೀನಿ ಆ್ಯಂಡ್ ಪೀಲ್ ಮಾಡಿ ಇಟ್ಕೊಂಡಿರೋ ಟೂ ಲಾರ್ಜ್ ಮ್ಯಾಂಗೋಸ್ ತೊಗೊಂಡಿದ್ದೀನಿ. ಸೊ ಇವಾಗ ಮ್ಯಾಂಗೋ truffles ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಒಂದು ಮಿಕ್ಸರ್ ಗ್ರೈಂಡರ್ಗೆ ಮ್ಯಾಂಗೋಸ್ನೆಲ್ಲ ಹಾಕ್ತಾಯಿದ್ದೀನಿ. ಫುಲ್ ಇಲ್ಲಿ ನಾವೀಗ ಮ್ಯಾಂಗೋ ಪ್ಯೂರಿ ಮಾಡ್ಕೋಬೇಕು ಸ್ನೇಹಿತರೆ. ಫುಲ್ ಗ್ರೈಂಡ್ ಆಗಬೇಕು. ಇದನ್ನು ಫಸ್ಟ್ ಗ್ರೈಂಡ್ ಮಾಡ್ಕೊಂಡು ಬರೋಣ ಇವಾಗ. ಸ್ನೇಹಿತರೆ, ನಾನು ಹೇಳ್ದಂಗೆ ಈಗ ನಾವು ಪ್ಯೂರಿ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇಲ್ಲಿ ಒಂದು ಕಡಾಯಿ ತೊಗೊಂಡಿದ್ದೀನಿ. ಕಡಾಯಿನ ಸ್ಲಿಮ್ಮಲ್ಲಿ ಯಾವತ್ತು ಸ್ವೀಟ್ ಮಾಡಬೇಕಾದ್ರೆ ಸ್ಲಿಮ್ಮಲ್ಲಿ ಇಡಬೇಕು. ಸ್ಲಿಮ್ಮಲ್ಲಿ ಇಟ್ಟಿದ್ದೀನಿ ಸ್ನೇಹಿತರೆ. ಸೊ ಇವಾಗ ನಾವು one cup designated coconut powder ಹೇಳಿದ್ನಲ್ಲ, ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನೀಟಾಗಿ ಒಂದು ಫೋರ್ ಮಿನಿಟ್ಸ್ ಆಗೋ ತನಕ ಚಂದ ಅದನ್ನು ಫ್ರೈ ಮಾಡೋಣ ಸ್ನೇಹಿತರೆ. ಸೊ ರಾ ಸ್ಮೆಲ್ ಹೋಗಬೇಕು. ಸೊ ನಾವು ನೀಟಾಗಿದ್ರೆ ಫ್ರೈ ಮಾಡೋಣ ಒಂದು ಫೋರ್ ಮಿನಿಟ್ಸ್. ಸ್ಲಿಮ್ಮಲ್ಲಿ ಒಂದು ಫೋರ್ ಮಿನಿಟ್ಸ್ ಇಟ್ಕೊಂಡ್ರೆ ಸಾಕು. ಕಲರ್ ಏನು ಚೇಂಜ್ ಆಗಬೇಕಾಗಿಲ್ಲ. ಜಸ್ಟ್ ಒಂದು ಫೋರ್ ಮಿನಿಟ್ಸ್ ನಾವು ಈ ಥರ ನೀಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಡ್ರೈ ಆಗಿ ಸ್ಲಿಮ್ಮಲ್ಲಿ ಫೋರ್ ಮಿನಿಟ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಫೋರ್ ಮಿನಿಟ್ಸ್ ಆಗಿದೆ. ಇವಾಗ ನಾನು ಮ್ಯಾಂಗೋ ಪ್ಯೂರಿನ ತೋರಿಸಿದ್ನಲ್ಲ, ಲಾರ್ಜ್ ಮ್ಯಾಂಗೋನ. ಸೊ ಮ್ಯಾಂಗೋ ಪ್ಯೂರಿನ ಹಾಕ್ತಾ ಹಾಕೊಂಡು ಹಾಕ್ತಾ ಇದ್ದೀನಿ. ಹಾಫ್ ಕಪ್ ಆಗಿದೆ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಸೊ ಇವಾಗ ನಾನು ಇದಕ್ಕೆ ಹಾಫ್ ಕಪ್ಪು ನಾನು ಹೇಳಿದ್ನಲ್ಲ ಕಂಡೆನ್ಸ್ಡ್ ಮಿಲ್ಕ್ ಹಾಕ್ತಾ ಇದ್ದೀನಿ. ಹಾಕ್ತಾ ಇದ್ದೀನಿ ಕಂಡೆನ್ಸ್ಡ್ ಮಿಲ್ಕ್. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಸ್ನೇಹಿತರೆ, ನಂಗೆ ಅನಿಸ್ಬೋದು ಯಾಕೆ ಶುಗರ್ ಆ್ಯಡ್ ಮಾಡಿಲ್ಲ ಅಂತ. ಕಂಡೆನ್ಸ್ಡ್ ಮಿಲ್ಕ್ ಅಂದರೆ ಅಲ್ಲೇ ನಮ್ಮ ಮಿಲ್ಕಲ್ಲೇ ಶುಗರ್ ಆ್ಯಡ್ ಆಗಿರುತ್ತೆ. ಸೊ ಇದು ನಾವು ಶುಗರ್ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಮ್ಯಾಂಗೋ ಆಲ್ರೆಡಿ ಸ್ವಲ್ಪ ಸ್ವೀಟ್ ಇರುತ್ತೆ, ಇದು ಸ್ವೀಟ್ ಇರುತ್ತೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಯಾವ ಥರ ಬರಬೇಕು ಅಂದರೆ ಡಫಿ ಥರ ಬರಬೇಕು ಸ್ನೇಹಿತರೆ. ಡಫಿ ಥರ ಆಗೋ ತನಕ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನಮಗೆ ಉಂಡೆ ಕಟ್ಟೋ ರೀತಿ ಬರಬೇಕು. ಅಲ್ಲಿ ತನಕ ನಾವು ಇದನ್ನು ನಿಯರ್ಲಿ ಫೈವ್ ಟು ಏಯ್ಟ್ minutes ಬೇಕು ನಮಗೆ. ನೀಟಾಗಿ ಈ ಥರ ಮಾಡ್ಕೊಂಡು ಮಾಡ್ಕೋತಾ ಇರೋಣ. ಸೊ ಇದು ನಮಗೆ ಚಪಾತಿ ಹಿಟ್ಟಿನ ಹದಕ್ಕೆ ಇದು ನಮಗೆ ಬರಬೇಕು. ಅಲ್ಲಿ ತನಕ ನಾವು ಚೆನ್ನಾಗಿ ತಿರ್ಸ್ಕೊತಾ ಇರೋಣ. ಲೋ ಹೀಟ್ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ತಿರ್ಸ್ಕೊತಾ ಇರೋಣ ಸ್ನೇಹಿತರೆ. It will take around eight minutes ತನಕ ತಗೊಳುತ್ತೆ. ಸೊ ಅಲ್ಲಿ ತನಕ ನಾವು ಇದನ್ನು ಈ ಥರ ತಿರುಗಿಸ್ತಾ ಇರಬೇಕು.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಗಿದೆ. ನೋಡಿ, ಪ್ಯಾನಿಂದ ಹೇಗಿದೆ ಬಿಟ್ಕೊಂಡು ಬರ್ತಾ ಇದೆ ಅಂತ. ನೋಡಿ, ಈ ಥರ ಪ್ಯಾನಿಂದ ಬಿಟ್ಕೊಂಡು ಬರ್ತಾ ಇದೆ. ಸೊ ನಾವು ಇಲ್ಲಿ ಏನು ಆಯಿಲ್ ಏನು ಆ್ಯಡ್ ಮಾಡಿಲ್ಲ, ಜಸ್ಟ್ ನಾನು ಹೇಳಿ ತ್ರೀ ಇಂಗ್ರೀಡಿಯೆಂಟ್ಸ್ ಅಷ್ಟು ಮಾತ್ರ ಆ್ಯಡ್ ಮಾಡಿರೋ ಸ್ನೇಹಿತರೆ. ನೋಡ್ತಿರ್ತೀರಲ್ಲ, ಪ್ಯಾನಿಂದ ಹೇಗೆ ಬಿಟ್ಕೊಂಡು ಬರ್ತಾ ಇದೆ ಅಂತ. ಈ ಥರ ಈ ಥರ ಒಂದು ಕನ್ಸಿಸ್ಟೆನ್ಸಿ ಬರಬೇಕು ಸ್ನೇಹಿತರೆ. ಸೊ ಇದು ಆಲ್ಮೋಸ್ಟ್ ನಮಗೆ ಉಂಡೆ ಕಟ್ಟಬೇಕು. ಸೊ ಅದಕ್ಕೆ ನಮಗೆ ತಿಕ್ಕಾಗಿ ಈ ಥರ ಕನ್ಸಿಸ್ಟೆನ್ಸಿಲಿ ನಮಗೆ ಚಪಾತಿ ಆದ ಕನ್ಸಿಸ್ಟೆನ್ಸಿಲಿ ಇದು ಬರಬೇಕು ಆಲ್ಮೋಸ್ಟ್. ನೋಡಿ, ಈ ಥರ ಪ್ಯಾನಲ್ಲಿ ಬಿಟ್ಕೊಂಡು ಬರ್ತಾ ಇದೆ ಅಂದರೆ ಅದು ಆಗಿದೆ ಅಂತ ಇದ್ರು. ನೋಡಿ, ನೀವು ಪ್ಯಾನಲ್ಲಿ ಹೇಗೆ ತಿರ್ಗಿಸಿದ್ರು ತಿರುಗ್ತಾ ಇದೆ. ಸೊ ಇದಾಗಿದೆ. ಸೊ ಇವಾಗ ನಾವು ಇದನ್ನು ಆಫ್ ಮಾಡಿ ಕಂಪ್ಲೀಟ್ ಕೂಲ್ ಮಾಡೋಣ ಸ್ನೇಹಿತರೆ. ಫುಲ್ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾನು ನೆಕ್ಸ್ಟ್ ಉಂಡೆ ಕಟ್ಟೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಸೊ ಇದಾಗಿದೆ, ಈಗ ಆಫ್ ಮಾಡ್ತಿದ್ದೀನಿ. ಆಫ್ ಮಾಡಿ ತಣ್ಣಗಾದ್ಮೇಲೆ ತೋರಿಸ್ತೀನಿ. ತಣ್ಣಗಾಗಕ್ಕೆ ಬಿಡಬೇಕು, ಫುಲ್ ತಣ್ಣಗಾಗಬೇಕಿದೆ. ಸೊ ಕಂಪ್ಲೀಟ್ಲಿ ಕೂಲ್ ಆಗಿದೆ. ನಾನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಡೆಸಿಗ್ನೇಟೆಡ್ ಕೊಕೊನಟ್ ಪೌಡರ್ನ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಇವಾಗ ಇದನ್ನು ಉಂಡೆ ಮಾಡೋದು ಯಾವ ಥರ ಅಂತ ನೋಡೋಣ. ಸೊ ಒಂದು ಸ್ವಲ್ಪ ತೊಗೊಳ್ಳಿ. ನಿಮಗೆ ಎರಡು ಕೈ ಯೂಸ್ ಮಾಡಬೇಕಾದ್ರೆ ಮಾಡ್ಕೋಬೋದು, ಇಲ್ಲಾಂದರೆ ಒಂದೇ ಹ್ಯಾಂಡಲ್ಲಿ ಸಾಕಾಗುತ್ತೆ. ಸೊ ನೀವು ಈ ಥರ ಮಾಡಿಕೊಂಡು ನೀಟಾಗಿ ನೀಟಾಗಿ ರೌಂಡ್ ಆಗಿದೆ. ಸೊ ನಾವೀಗ ಡೆಸಿಗ್ನೇಟೆಡ್ ಕೊಟ ಕೊಕೊನಟ್ ಪೌಡರಲ್ಲಿ ಈ ಥರ ಇದು ಮಾಡೋಣ, ಜಸ್ಟ್ ಈ ಥರ ಇದು ಮಾಡೋಣ. ಸೊ ನಮಗೆ ನೀಟಾಗಿ ಬಂದಿದೆ ನೋಡಿ, ನೀಟಾಗಿ ಆಗಿದೆ. ನೋಡ್ತಿದ್ರಲ್ಲ, ಎಷ್ಟು ನೀಟಾಗಿ ರೌಂಡಾಗಿ ನಿಮಗೆ ಬೇಕ್ರಿಲೆಲ್ಲ ಸಿಗುತ್ತೆ ನೋಡಿ, ಅದೇ ಥರ ಇದೆ ಸ್ನೇಹಿತರೆ. ತೋರಿಸ್ತೀನಿ ಇನ್ನೊಂದು. ಜಸ್ಟ್ ನಾವು ಇದನ್ನು ಫುಲ್ಲು ಕಂಪ್ಲೀಟ್ಲಿ ಕೂಲ್ ಮಾಡ್ಕೊಳ್ಬೇಕು. ಸೊ ನಾ ಕೈಗೆ ಯಾವುದೇ ಥರ ಆಯಿಲ್ ಅಥವಾ ಗೀ ಯಾವ ಏನು ಹಾಕೊಂಡಿಲ್ಲ ನೋಡಿ, ರೌಂಡ್ ಆಗಿದೆ. ಇದನ್ನು ಜಸ್ಟ್ ಈ ಥರ ಇದರಲ್ಲಿ ಇದು ಮಾಡೋಣ. ರೌಂಡ್ ಮಾಡಿ ಮಾಡಿದರೆ ಆಯಿತು ಸ್ನೇಹಿತರೆ. ನೋಡ್ತಿದ್ರಲ್ಲ ನೀಟಾಗಿ ಯಾವ ಥರ ಬಂದಿದೆ ಅಂತ. ಇದೇ ಥರ ನಾನು ತೋರಿಸ್ತೀನಿ. ನಿಮ್ಗೆ ಯಾವ ಸೈಜಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು. ನಿಮಗೆ ದೊಡ್ಡದು ಬೇಕಾದರೆ ಸ್ವಲ್ಪ ದೊಡ್ಡ ಸೈಜಲ್ಲಿ, ಮೀಡಿಯಮ್ ಬಾಲ್ ಸೈಜಲ್ಲಿ, ಸ್ಮಾಲ್ ಬಾಲ್ ಸೈಜಲ್ಲಿ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ಸೈಜಲ್ಲಿ ಬೇಕಾ, ಇನ್ನೊಂದು ಸ್ವಲ್ಪ ದೊಡ್ಡದು, ಸ್ವಲ್ಪ ದೊಡ್ಡದು, ಸ್ವಲ್ಪ ಸಣ್ಣದಾದರೆ ಮಾಡ್ಕೊಳ್ಬೋದು. ಯಾವ ಥರ ಬೇಕಾದರೆ ನೀವು ಮಾಡ್ಕೊಳ್ಬೋದು. ಸೊ ನೋಡಿದ್ರಲ್ಲ ಯಾವ ಥರ ಬಂದಿದೆ ಅಂತ ನೀಟಾಗಿ. ಇದೇ ಥರ ಎಲ್ಲದನ್ನೂ ರೌಂಡ್ ಮಾಡ್ಕೊಂಡು ಬರ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ ನಮ್ಮ Mango truffles ಯಾವ ಥರ ಬಂದಿದೆ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡೋಕ್ಕೆ. ಸೊ ಈಸಿಯಾಗಿ Mango coconut dessert ನಿಮ್ಮ ಮನೇಲೇ ಮಾಡ್ಕೊಳ್ಬೋದು. ಓನ್ಲಿ ತ್ರೀ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಬೇಗ ಬೇಗ ಹೇಗೆ ಮಾಡಿದ್ದಂತ. ಸೊ ಇದೇ ಥರ ನಮ್ಮ ಸಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈಸಿ ಈಸಿ ರೆಸಿಪಿ ಮತ್ತು ಮೋರ್ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಒಂದಿಗೆ ಬರ್ತೀನಿ ಸ್ನೇಹಿತರೆ. ಅಲ್ಲಿ until then, thanks for watching. Bye bye. Please like, share and subscribe ಸ್ನೇಹಿತರೆ.